ಊರಿನ ಉತ್ತರ ದಿಕ್ಕಿನಲ್ಲಿರುವ ಒಂದು ಸಣ್ಣ ಗ್ರಾಮವದು. ಸಣ್ಣ ಊರು, ಯಾವ ಚಿಂತೆನೂ ಇಲ್ಲ. ಅಂತ ಊರಿನಲ್ಲಿ ಸಾಧನಾ, ಸೌಮ್ಯ ಎನ್ನುವ ಬಡ ಅಕ್ಕ ತಂಗಿಯರು ಇದ್ರು. ಟೌನಲ್ಲಿರುವ ಕಾಲೇಜಲ್ಲಿ ಓದಿಕೊಂಡು ಸಂಜೆ ಸಮಯದಲ್ಲಿ ಫುಟ್ಪಾತಲ್ಲಿ ಒಂದು ಫುಡ್ ಸೆಂಟರಲ್ಲಿ ಕೆಲಸ ಮಾಡ್ತಿದ್ರು. ಹೀಗೆ ಅದರಲ್ಲಿ ಬಂದ ಹಣದಿಂದ ತುಂಬಾ ಚೆನ್ನಾಗಿ ಓದಿ ಜೀವನವನ್ನು ಸಾಗಿಸ್ತಾ ಇದ್ರು. ಶಾಲೆಯಲ್ಲಿ ಬಡ ಮಕ್ಕಳು ಅಂತ ಉಳಿದ ಮಕ್ಕಳ ಜೊತೆ ಸೇರಿ ಟೀಚರ್ ಕೂಡ ಅವರನ್ನು ಕೇವಲವಾಗಿ ನೋಡ್ತಾ ಇದ್ರು. ಅದಕ್ಕೆ ಅಕ್ಕ ತಂಗಿ ಇಬ್ರು ತುಂಬಾನೇ ಚಿಂತೆ ಮಾಡ್ತಿದ್ರು. ಕಾಲೇಜಲ್ಲಿ ಎಲ್ಲರೂ ಸಮಾನರು ಅಂತ ನೋಡುವ ಪರಿಸ್ಥಿತಿಯಲ್ಲಿ ನೀವೇ ಹೀಗೆ ನಮ್ಮನ್ನ ಕೇವಲವಾಗಿ ನೋಡೋದು ಸರಿಯಿಲ್ಲ ಮೇಡಮ್. ನೀವೀಗೆ ರೋಡಲ್ಲಿ ಸಿಗುವಂತಹ ಬಟ್ಟೆನ ಹಾಕೊಂಡು ನನ್ ಮುಂದೆ ಕೂತ್ಕೋಬೇಡಿ. ಆ ಬಟ್ಟೆನ ನೋಡ್ತಾ ಇದ್ದ ಹಾಗೆ ನನ್ಗೆ ವಾಂತಿ ಬರೋ ರೀತಿ ಆಗ್ತಿದೆ. ನಮ್ಮ ಬಟ್ಟೆನ ನೋಡ್ಬೇಡಿ ಮೇಡಮ್, ನಮ್ಮ ಮಾರ್ಕ್ನ ನೋಡಿ. ಪೇಪರಲ್ಲಿ ಇರೋ ಮಾರ್ಕ್ ಏನು ಕಾಣೋದಿಲ್ಲ ಸೌಮ್ಯ, ಆದ್ರೆ ನೀವು ಹಾಕೊಂಡಿದ್ದೀರಲ್ಲ ಬಟ್ಟೆ, ಅದೇ ನನ್ ಕಣ್ಣಿಗೆ ಕಾಣ್ತಾ ಇರುತ್ತೆ. ಹೋಗಿ ಹೋಗಿ ಹಿಂದೆ ಬೆಂಚಲ್ಲಿ ಕೂತ್ಕೊಳ್ಳಿ. ಹಿಂದೆ ಬೆಂಚಲ್ಲಿ ಕೂತ್ಕೊಂಡ್ರೆ ಸರಿಯಾಗಿ ಕಾಣೋದಿಲ್ಲ ಮೇಡಮ್. ನೀವು ಮುಂದೆ ಕೂತ್ಕೊಂಡ್ರೆ ನಿಮ್ನ ನೋಡ್ಕೊಂಡು ನನ್ಗೆ ಪಾಠ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಡಿಯರ್ ಸ್ಟೂಡೆಂಟ್ಸ್, ನಾನ್ ಏನ್ ಮಾಡೋದು ಅಂತ ನೀವೇ ಹೇಳಿ. ಇವರು ಹಳೆ ಬಟ್ಟೆ ಹಾಕೊಂಡು ಮುಂದೆ ಬೆಂಚಲ್ಲಿ ಕೂತಿದ್ರೆ ಅವ್ರನ್ನ ನೋಡಿದ್ರೆ ನನಗೆ ಪಾಠ ಹೇಳಕ್ಕಾಗಲ್ಲ, ನಾನ್ ವಾಪಸ್ ಹೋಗ್ತೀನಿ. ಹಾಗೆ ಹೇಳಿದಾಗ ಒಂದೇ ಸಲ ಮಕ್ಕಳೆಲ್ಲ ಬಡ ಅಕ್ಕ ತಂಗಿಯರು ಹಿಂದೆ ಬೆಂಚಿಗೆ ಹೋಗ್ಬೇಕು, ಬಡ ಅಕ್ಕ ತಂಗಿಯರು ಹಿಂದೆ ಬೆಂಚಿಗೆ ಹೋಗ್ಬೇಕು ಅಂತ ಕೋರಸ್ ಆಗಿ ಹೇಳ್ತಾ ಇದ್ರು. ಅಕ್ಕ ತಂಗಿ ಇಬ್ರು ಕಣ್ಣೀರಾಗ್ತಾ ಇದ್ರು. ಅದನ್ನು ನೋಡಿದ ಮೇಘನಾ ಮೇಡಮ್ ನಗ್ತಾ ಇದ್ರು. ಆಗ ಮೇಘನ ದುರಂಕಾರದಿಂದ, ಏಯ್ ಇಲ್ಲಿ ಕೂತ್ಕೊಂಬಾರ್ದು, ಮೇಡಮ್ ಹೇಳಿದ ಹಾಗೆ ನಿಂತ್ಕೊಂಡ್ ಪಾಠ ಕೇಳ್ಕೊಳ್ಳಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕೂತ್ಕೊಳ್ಳದೆ ನಿಂತ್ಕೊಂಡೇ ಪಾಠ ಕೇಳಿದ್ರು. ಮೇಘನಾ ಮೇಡಮ್ ಪಾಠ ಹೇಳ್ತಾ ಇದ್ರು, ಅಕ್ಕ ತಂಗಿಯರು ನಿಂತ್ಕೊಂಡೇ ಕೇಳ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಮಾಲತಿ ಅವಳ ಪೆನ್ನನ್ನು ಟೀಚರ್ ಮೇಲೆ ಹಾಕಿದ್ಲು. ಏನ್ ಸಾಧನಾ, ನಿನ್ನ ಹಿಂದೆ ನಿಲ್ಸಿದಾರೆ ಅಂತ ಟೀಚರ್ ಮೇಲೆ ಪೆನ್ನನ್ನು ಎಸಿತಾ ಇದ್ದೀಯಾ? ಇದು ಎಷ್ಟು ದೊಡ್ಡ ತಪ್ಪು ಅಂತ ಗೊತ್ತಾ? ಟೀಚರ್ಗೆ ಗೊತ್ತಾದ್ರೆ ಮಾತ್ರ ನಿನ್ ಕೈ ಕಾಲ್ನ ಮುರ್ದಾಕ್ಬಿಡ್ತಾರೆ, ಯೋಚನೆ ಇಟ್ಕೋ. ಅಯ್ಯೋ ಮಾಲತಿ, ನೀನ್ ಪೆನ್ನನ್ನು ಬಿಸಾಡಿ ನನ್ ಮೇಲೆ ಯಾಕೆ ಹೇಳ್ತಿದೀಯಾ? ಮೇಡಮ್, ನನಗೆ ನಿಮ್ ಮೇಲೆ ಯಾವ ಕೋಪನೂ ಇಲ್ಲ ಮೇಡಮ್. ಈ ಪೆನ್ನ ನಾನ್ ಎಸಿಲಿಲ್ಲ, ನನ್ ಮಾತ್ ಕೇಳಿ ಮೇಡಮ್. ಹೌದು ಮೇಡಮ್, ನನ್ನ ಅಕ್ಕ ಪೆನ್ನನ್ನು ಎಸಿಲಿಲ್ಲ, ನನ್ನ ಅಕ್ಕನ ಪೆನ್ನು ನನ್ ಜೊತೆ ಇದೆ. ಹೀಗೆ ಸೌಮ್ಯ ಹೇಳ್ತಾ ಇದ್ದಾಗ ಮೇಘನ ಕೋಲನ್ನು ತೆಗೆದುಕೊಂಡು ಹತ್ತಿರಕ್ಕೆ ಬಂದ್ಲು. ಕೈಯನ್ನು ಮುಂದೆ ತೋರ್ಸಿ. ಮೇಡಮ್, ನಾವು ಯಾವ ತಪ್ಪು ಮಾಡಿಲ್ಲ. ನೀವು ಯಾವತ್ತೂ ನಮ್ಮ ಮಾತ್ನ ಕೇಳದೇ ಇಲ್ಲ, ಅವ್ರ ಮಾತ್ನ ಮಾತ್ರನೇ ಕೇಳೋದು. ನನಗೆ ಕೋಪ ತರ್ಸ್ಬೇಡ, ಕೈನ ಮುಂದೆ ಚಾಚು. ಅದಲ್ಲ ಮೇಡಮ್, ಸ್ವಲ್ಪ ಆಲೋಚನೆ ಮಾಡಿ ನೋಡಿ. ನನ್ನ ಅಕ್ಕನ ಪೆನ್ನು ನನ್ನತ್ರ ಇರುವಾಗ ಅವಳು ಮಾಲತಿ ಪೆನ್ನ ತೆಗೆದು ಯಾಕೆ ಬಿಸಾಕ್ಬೇಕು?
ಯಾಕೆ ಅಂದ್ರೆ ಮಾಡಿದ್ದು ಮಾಲತಿ, ಮಾಲತಿನ ಹೊಡಿಬೇಕು ಅಂತ ನೀವೆಲ್ಲ ಆಲೋಚನೆ ಮಾಡ್ತೀರಲ್ಲ, ಎಲ್ಲ ನಂಗ್ ಗೊತ್ತು. ಹೀಗೆ ಕೈಯಲ್ಲಿ ಬೆತ್ತವನ್ನು ಹಿಡಿದುಕೊಂಡು ಇಷ್ಟ ಬಂದಂಗೆ ಸರಿಯಾಗಿ ಅಕ್ಕ ತಂಗಿನ ಹೊಡಿತಾ ಇದ್ರು. ಆ ಏಟಿನಿಂದ ಅಕ್ಕ ತಂಗಿ ಇಬ್ರು ಅಳ್ತಾ ಇದ್ರು. ಹೊಡೆದು ಹೊಡೆದು ಮೇಘನ ಟೀಚರಿಗೇನೆ ಸುಸ್ತಾಯಿತು. ನೀವಿಬ್ರು ನನ್ ಪಾಠನ ಕೇಳಕ್ಕಾಗೋದಿಲ್ಲ, ಹೊರಗೋಗಿ. ಹಾಗೆ ಹೇಳಿ ಅಕ್ಕ ತಂಗಿ ಇಬ್ರನ್ನು ಹೊರಗಡೆ ಕಳ್ಸಿದ್ರು. ಸಾಧನಾ ಸೌಮ್ಯ ಅಳುತ್ತಾ ಮನೆಗೆ ಬಂದ್ರು. ಆಗ ಮನೆಯಲ್ಲಿ ಅವರ ಚಿಕ್ಕಪ್ಪ ಸುಬ್ಬಯ್ಯ ಎನ್ನುವ ವ್ಯಕ್ತಿಯನ್ನು ಕೂರಿಸಿ ಅಕ್ಕ ತಂಗಿಯ ಬಳಿ ಬಂದ್ರು. ಸಾಧನಾ, ನಿನ್ಗೆ ಮದ್ವೆ ಹುಡ್ಗನ ಕರ್ಕೊಂಬಂದಿದ್ದೀನಿ. ಅಲ್ಲಿ ಕೂತಿದಾರಲ್ಲ ಅವರೇ ಮದ್ವೆ ಹುಡ್ಗ. ನಾಳೆ ನಿನ್ಗೆ ಮದುವೆ. ಏನ್ ಮಾತಾಡ್ತೀರಾ ಚಿಕ್ಕಪ್ಪ? ನಾನು ಆ ವಯಸ್ಸಾದ ವ್ಯಕ್ತಿನ ಮದ್ವೆ ಮಾಡ್ಕೊಳ್ಳೋದಿಲ್ಲ. ನನಗೆ ಓದ್ಬೇಕು, ನಾನ್ ತುಂಬಾ ಓದ್ತೀನಿ. ಓದೋದೆಲ್ಲ ಏನೂ ಬೇಕಾಗಿಲ್ಲ. ನನಗೆ ಸೇರ್ಬೇಕಾದ ಸಾಲದ ಹಣವನ್ನು ಕೊಡಿ ಅಂತ ಹೇಳಿದ್ರೆ ಎಷ್ಟು ಸಲ ನನ್ನನ್ನು ಆಟಾಡ್ಸಿರ್ತೀರಾ. ಅದಕ್ಕೇನೆ ಆ ವ್ಯಕ್ತಿಯ ಜೊತೆ ಹಣ ತಗೊಂಡಿದ್ದೀನಿ, ಅವನನ್ನೇ ನೀನು ಮದ್ವೆ ಆಗ್ಬೇಕು. ಚಿಕ್ಕಪ್ಪ, ನಿಮ್ಮ ಸಾಲದ ಹಣವನ್ನು ನಿಮ್ಗೆ ಕೊಡ್ತೀವಿ, ಆ ವ್ಯಕ್ತಿಯ ಹಣವನ್ನು ಅವರಿಗೆ ಕೊಟ್ಬಿಡಿ. ಆ ಹಣ ಎಲ್ಲ ಎಲ್ಲಿದೆ ಸೌಮ್ಯ? ಆ ಹಣ ಎಲ್ಲ ಖರ್ಚಾಯಿತು. ಸಾಧನಾ, ನಾಳೆ ನಿನ್ಗೂ ಆ ವಯಸ್ಸಾದ ಮುದುಕನಿಗೂ ದೇವಸ್ಥಾನದಲ್ಲಿ ಮದುವೆ. ಹಾಗೆ ಹೇಳಿ ಸುಬ್ಬಯ್ಯನನ್ನು ಮನೆಯೊಳಗೆ ಇರಿಸಿ ಬೀಗ ಹಾಕ್ಕೊಂಡೊರ್ಟೋದ್ರು. ಅದನ್ನು ನೋಡಿ ಅಕ್ಕ ತಂಗಿ ಇಬ್ರು ಅಳ್ತಾ ಇದ್ರು. ಸುಬ್ಬಯ್ಯ ಇಷ್ಟದಿಂದ ಅವರನ್ನು ನೋಡಿ, ಯಾಕೆ ಅಳ್ತಾ ಇದ್ದೀರಾ ಹೇಳಿ? ನನ್ ಜೊತೆ ತುಂಬಾನೇ ಹಣ ಇದೆ. ಸಾಧನಾ, ನೀನು ನನ್ನ ಮದ್ವೆ ಮಾಡ್ಕೊಂಡ್ರೆ ನಾನ್ ನಿನ್ ತಂಗಿನ ಚೆನ್ನಾಗಿ ಓದಿಸ್ತೀನಿ. ಅದು ಮಾತ್ರ ಅಲ್ಲ, ನನ್ ಜೊತೆ ತುಂಬಾ ಹಣ ಇದೆ, ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ನೀವು ಹೇಳೋದು ನಿಜಾನಾ? ನಾನ್ ನಿಮ್ನ ಮದ್ವೆ ಮಾಡ್ಕೊಂಡ್ರೆ ನನ್ ತಂಗಿನ ಚೆನ್ನಾಗ್ ಓದಿಸ್ತೀರಾ? ಒಳ್ಳೆ ಬಟ್ಟೆ ಕೊಡಿಸ್ತೀರಾ? ಹೌದು ಸಾಧನಾ, ಹೊಸ ಬಟ್ಟೆ ಕೊಡಿಸ್ತೀನಿ, ಚೆನ್ನಾಗ್ ಓದಿಸ್ತೀನಿ. ನೀವೇನ್ ಹೇಳ್ತೀರೋ ಅದ್ನನೇ ಮಾಡ್ತೀನಿ. ಹಾಗೆ ಹೇಳಿದಾಗ ಸಾಧನ ಸಂತೋಷ ಪಡುತ್ತಾ, ಹೋದ್ರೆ ಹೋಗ್ಲಿ ತಂಗಿ, ನನ್ ಜೀವನ ನಾಶ ಆದ್ರೂ ನಿನ್ ಜೀವನ ಚೆನ್ನಾಗಿರುತ್ತೆ ಅಲ್ವಾ? ಹೀಗೆ ಮದುವೆಗೆ ಒಪ್ಪಿಕೊಂಡ್ಲು. ಮರುದಿನ ಮನೋಹರ್ ಹತ್ತಿರವಿದ್ದು ಸುಬ್ಬಯ್ಯ ಸಾಧನನಿಗೆ ಮದ್ವೆ ಮಾಡಿದ್ರು. ಇವಾಗ ನೀವು ಮೂರ್ ಜನ ಇಲ್ಲಿಂದ ಹೊರಟೋಗಿ. ಹಾಗೆ ಹೇಳಿದಾಗ ಸುಬ್ಬಯ್ಯ ಮನೆಗೆ ಕರ್ಕೊಂಡೋದ. ಸುಬ್ಬಯ್ಯನ ಮಗನಾದ ಅರವಿಂದಿಗೆ ಆ ಮದುವೆ ಅಂದ್ರೆ ಇಷ್ಟವಾಗಲಿಲ್ಲ. ಅವನು ಕೋಪದಿಂದ ಮನೆಯೊಳಗೆ ಹೊರಟೋದ. ಹೀಗೆ ದಿನಗಳು ಕಳೆಯಿತು. ಸಾಧನಾ ಸೌಮ್ಯ ಕಾಲೇಜಿಗೆ ಹೋಗದೆ ಮನೆ ಕೆಲ್ಸ, ಅಡುಗೆ ಕೆಲ್ಸವನ್ನು ಮಾಡ್ತಾ ಇದ್ರು. ನನ್ನ ತಂಗಿನ ಓದಿಸ್ತೀರಾ ಇಲ್ವಾ? ಮದುವೆ ಆಗುವಾಗ ನನ್ನ ತಂಗಿನ ಓದಿಸ್ತೀನಿ ಅಂತ ತಾನೇ ನೀವು ನಮ್ಗೆ ಮಾತ್ ಕೊಟ್ರಿ. ನಿಜ ಹೇಳಿ, ನಿಮ್ ಜೊತೆ ಹಣ ಇದೆಯಾ ಇಲ್ವಾ? ನಾನು ನಿಜ ಹೇಳ್ತೀನಿ ಸಾಧನಾ, ನನ್ ಜೊತೆ ಯಾವ ರೀತಿಯ ಹಣನೂ ಇಲ್ಲ, ಆಸ್ತಿನೂ ಇಲ್ಲ. ಈ ಆಸ್ತಿಯೆಲ್ಲ ನನ್ನ ಮಗನ ಹೆಸರಲ್ಲಿದೆ. ಓದಿಸ್ಲಿಕ್ಕೆ ಅವನು ಒಪ್ತಾ ಇಲ್ಲ.
ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಮೋಸ ಹೋದೋ ಅಂತ ಅಳ್ತಾ ಇದ್ರು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಕಾಲೇಜ್ ಮೇಲೆ ಇರುವ ಆಸೆಯನ್ನು ಬಿಟ್ಟು ಮನೆ ಕೆಲಸವನ್ನು ಮಾಡ್ತಾ ಇದ್ರು. ಸಾಧನ ಗರ್ಭವತಿಯಾದ್ಲು. ಸೌಮ್ಯ ಅವಳನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾ ಅವಳನ್ನು ಮನೆಯಲ್ಲಿ ಕೂರಿಸಿ ಎಲ್ಲಾ ಕೆಲಸವನ್ನು ಅವಳೇ ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಸುಬ್ಬಯ್ಯ ತೀರಿಕೊಂಡ. ಎಲ್ಲಾ ಶಾಸ್ತ್ರವನ್ನು ಮುಗಿಸಿ ಸೌಮ್ಯ ಮನೆಗೆ ಬಂದ್ಲು. ಆಗ ಅರವಿಂದ್ ಕೋಪದಿಂದ, ಇಷ್ಟು ದಿನ ನಮ್ ತಂದೆ ಇದ್ರು, ಅವರಿಗೋಸ್ಕರ ನಿಮ್ನ ಮನೇಲಿಟ್ಟಿದ್ದೆ, ಇವಾಗ ಅವರೇ ಇಲ್ಲ, ಇನ್ಮುಂದೆ ನಿಮ್ನ ನಾನ್ ಯಾಕ್ ನೋಡ್ಬೇಕು? ಹಾಗೆ ಹೇಳಿ ಅಕ್ಕ ತಂಗಿ ಇಬ್ರು ಎಷ್ಟು ಬೇಡಿಕೊಂಡ್ರು ಅವರನ್ನು ಮನೆಯಿಂದ ಹೊರಗಡೆ ಕಳಿಸಿದ. ಹೀಗೆ ಕಣ್ಣೀರನ್ನು ಹಾಕಿಕೊಂಡು ಮನು ಚಿಕ್ಕಪ್ಪನ ಮನೆಗೆ ಬಂದ್ರು. ನಿಮ್ಮ ದರಿದ್ರ ಮುಖ ಇಟ್ಕೊಂಡು ಇಲ್ಲಿಗೆ ಯಾಕೆ ಬಂದ್ರಿ? ಹೋಗಿ ಎಲ್ಲಾದ್ರೂ ಹೋಗಿ ಅನಾಥರಾಗಿ ಬದುಕಿ ಹೋಗಿ. ಹೀಗೆ ಮನೋಹರ್ ಕೂಡ ಕೋಪದಿಂದ ಹೊರಗಡೆ ಕಳಿಸಿದ. ಹೀಗೆ ಆ ಊರಲ್ಲಿರುವ ಒಂದು ಹಾಳು ಬಿದ್ದಿರುವ ಮನೆಯಲ್ಲಿ ಇದ್ದುಕೊಂಡು ಸೌಮ್ಯ ತನ್ನ ಅಕ್ಕನನ್ನು ಕೆಲ್ಸ ಮಾಡ್ಕೊಂಡು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಕಾಲೇಜಲ್ಲಿ ಒಂದು ದಿನ, ಮಾಲತಿ, ಆ ಬಡ ಅಕ್ಕ ತಂಗಿಯರು ಯಾಕೆ ಕಾಲೇಜಿಗೆ ಬರ್ತಾ ಇಲ್ಲ? ಅವರು ಬಡವರಲ್ಲ ಟೀಚರ್, ಕಾಲೇಜಿಗೆ ಯಾಕೆ ಓದ್ಬೇಕು ಅಂತ ಯಾವ್ದಾದ್ರೂ ಕೂಲಿ ಕೆಲ್ಸ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ, ನೀವ್ಯಾಕೆ ಕೇಳ್ತಿದ್ದೀರಾ? ಅವರ ವಿದ್ಯಾಭ್ಯಾಸದ ಬಗ್ಗೆ ಗೊತ್ತಿಲ್ಲದೆ ನಾನವ್ರನ್ನ ಕೇವಲವಾಗಿ ನಡೆಸ್ದೆ. ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಾದ್ರೆ ನನ್ನ ಕರ್ಕೊಂಡೋಗು ಮಾಲತಿ. ನಾನ್ ನಿಮ್ನ ಕರ್ಕೊಂಡೋಗೋದಿಲ್ಲ ಮೇಡಮ್, ಬೇಕಾದ್ರೆ ಅಡ್ರೆಸ್ ಕೊಡ್ತೀನಿ, ನೀವೇ ಹೋಗಿ ನೋಡಿ. ಸರಿ ಮಾಲತಿ, ಅವ್ರಿರುವ ಅಡ್ರೆಸ್ ಅನ್ನು ಕೊಡು, ನಾನೇ ಹೋಗಿ ಅವ್ರನ್ನ ನೋಡ್ಕೊಳ್ತೀನಿ. ಹಾಗೆ ಹೇಳಿದಾಗ ಮಾಲತಿ ಅಡ್ರೆಸ್ ಹೇಳಿದ್ಲು. ಮೇಘನ ಆ ಮಕ್ಕಳನ್ನು ಹುಡುಕಿಕೊಂಡು ಬಂದ್ಲು. ಆ ಮನೆಯಲ್ಲಿ ಮನೋಹರ್ ಇದ್ದ. ಮನೋಹರ್ ನಡೆದ ವಿಚಾರವನ್ನೆಲ್ಲ ಹೇಳಿದ. ಹೀಗೆ ಚಿಂತೆಯಿಂದ ಅಲ್ಲಿಂದ ವಾಪಸ್ ಹೋಗುವಾಗ ಸೌಮ್ಯ ಸಿಕ್ಕಿದ್ಲು. ಮೇಘನ ಕರಿತಾ ಇದ್ಲು. ಸೌಮ್ಯ ಭಯದಿಂದ ಮನೆಗೆ ಬಂದ್ಲು. ಮೇಘನ ಕೂಡ ಅವರ ಹಿಂದೇನೆ ಮನೆಗೆ ಬಂದ್ಲು. ನನ್ನ ನೋಡುವಾಗ ನಿನಗೆ ಕೋಪ ಬರ್ತಾ ಇಲ್ವಾ ಸಾಧನ? ಅದೆಲ್ಲ ಏನೂ ಇಲ್ಲ ಮೇಡಮ್, ನಮ್ನ ನೋಡ್ಲಿಕ್ಕೆ ನಿಮ್ಗೆ ಕೇವಲ ಅಂತ ಹೇಳ್ತಾ ಇದ್ರಿ. ಹಾಗಿರುವಾಗ ಇವಾಗ ನಮ್ನ ಹುಡ್ಕೊಂಡು ನಮ್ಮನೆಗೆ ಬಂದಿದ್ದೀರಾ ಯಾಕೆ ಅಂತ ಕೇಳ್ಬೋದಾ? ಓದಿನ ಮೇಲೆ ನಿಮಗೆ ಇದ್ದ ಇಂಟ್ರೆಸ್ಟಿಂದ ನಾನು ನಿಮ್ನ ಇಷ್ಟು ದೂರ ಹುಡ್ಕಿಕೊಂಡು ಬರುವಂಗೆ ಆಯಿತು. ಈ ಪೇಪರ್ ನೋಡು. ಹಾಗೆ ಹೇಳಿ ಅವರ ಎಕ್ಸಾಮ್ ಪೇಪರ್ ಅನ್ನು ಕೊಟ್ಲು. ಅಕ್ಕ ತಂಗಿ ಇಬ್ರು ಆ ಮಾರ್ಕನ್ನು ನೋಡಿ ಸಂತೋಷಪಟ್ರು. ಇಷ್ಟು ಚೆನ್ನಾಗಿ ಓದ್ತಾ ಇದ್ದ ನಿಮ್ಮನ್ನು ನೋಡಿ ಕೇವಲ ಮಾಡಿದ್ದಕ್ಕೆ ನನ್ನನ್ನು ಕ್ಷಮಿಸಿ. ಅಯ್ಯೋ ಮೇಡಮ್, ಹಾಗೆ ಎಲ್ಲ ಯಾಕೆ ಮಾತಾಡ್ತಿದ್ದೀರಾ? ಹಾಗೆ ಮಾತಾಡ್ಬೇಡಿ. ನೀವು ಎಷ್ಟು ಮಾತಾಡಿದ್ರು ನಮ್ ಬದುಕು ವಾಪಸ್ ಬರೋದಿಲ್ಲ ತಾನೇ. ಹಾಗೆ ಹೇಳ್ಬೇಡ ಸಾಧನ. ಒಬ್ರು ಟೀಚರ್ ಆಗಿ ನಾನು ಎಲ್ಲ ಮಕ್ಳು ನಿಮ್ನ ನೋಡಿ ನಗ್ತಾ ಇರುವಾಗ ಹಾಗೆ ಮಾಡೋದು ತಪ್ಪು ಅಂತ ಹೇಳ್ಬೇಕಾಗಿತ್ತು. ಆದ್ರೆ ನಾನಾಗೆ ಮಾಡ್ಲಿಲ್ಲ. ನಾನು ಕೂಡ ಅವ್ರ ಜೊತೆ ಸೇರಿ ನಿಮ್ನ ಕೇವಲವಾಗಿ ನೋಡಿದೆ. ನಿಮ್ಗೆ ತುಂಬಾ ಹೊಡ್ದೆ, ನಿಮ್ನ ಅವಮಾನ ಮಾಡ್ದೆ. ಅದಕ್ಕೆ ತಾನೇ ನೀವು ಓದದೆ ಹೋಗಿದ್ದು. ಏನ್ ಮಾಡಿದ್ರೂ ನಮ್ಮ ಬದುಕು ಬದಲಾಗಲ್ಲ. ಇವಾಗ ನೀವಿಲ್ಲಿಂದ ಹೊರಟೋಗಿ. ನಾನಿಲ್ಲಿಂದ ಹೋಗೋದಿಲ್ಲ ಸಾಧನ. ನಿಮ್ನ ಈ ಪರಿಸ್ಥಿತಿಗೆ ತಂದವ್ರನ್ನ ನಾನು ಸುಮ್ನೆ ಬಿಡೋದಿಲ್ಲ. ನಿಮ್ನ ನಾನೇ ನೋಡ್ಕೋತೀನಿ, ಬನ್ನಿ ನನ್ ಜೊತೆ. ಹಾಗೆ ಹೇಳಿ ಮೇಘನ ಅಕ್ಕ ತಂಗಿಯರನ್ನು ಕರ್ಕೊಂಡು ಪೊಲೀಸ್ ಸ್ಟೇಷನಿಗೆ ಹೋದ್ಲು.
ಹೇಳಿ. ಹಾಗೆ ಕೇಳಿದಾಗ ಮನೆಯಿಂದ ಹೊರಗಡೆ ಕಳಿಸಿದ ಅರವಿಂದ್ ಬಗ್ಗೆ, ಮೋಸ ಮಾಡಿದ ಮೋಹನ್ ಬಗ್ಗೆ ಎಲ್ಲ ವಿಚಾರವನ್ನು ಹೇಳಿದ್ರು. ಆ ನಂತರ ಪೊಲೀಸರು ಮನೋಹರ್ ಮತ್ತು ಅರವಿಂದನ್ನು ಅರೆಸ್ಟ್ ಮಾಡಿ ಲಾಕಪ್ ಹಾಕಿದ್ರು. ಬಡ ಅಕ್ಕ ತಂಗಿಯರನ್ನು ಕರ್ಕೊಂಡು ಅವರ ಮನೆಗೆ ಬಂದ್ರು. ನೀವು ಓದ್ಬೇಕು, ಆ ಖರ್ಚೆಲ್ಲ ನಾನೇ ನೋಡ್ತೀನಿ. ಏನೇ ಆದ್ರೂ ನಾನ್ ಮಾಡಿದ ತಪ್ಪನ್ನು ನಾನೇ ಸರಿಪಡಿಸ್ತೀನಿ. ನೀವು ಬೇಡ ಅಂತ ಮಾತ್ರ ಹೇಳ್ಬೇಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಒಪ್ಪಿಕೊಂಡ್ರು. ಸಾಧನನಿಗೆ ಡೆಲಿವರಿ ಆಯಿತು, ಮಗು ಹುಟ್ಟಿತು. ಮೇಘನಾ ಸೌಮ್ಯ ಸಂತೋಷಪಟ್ರು. ಇನ್ ಮುಂದೆ ಈ ಮಗುವನ್ನು ನಾನ್ ನೋಡ್ಕೋತೀನಿ, ನೀವು ಮಗು ಬಗ್ಗೆ ಚಿಂತೆ ಮಾಡದೆ ನೀವಿಬ್ರು ಚೆನ್ನಾಗಿ ಓದಿ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಷ್ಟು ಹಣ ಖರ್ಚಾದ್ರೂ ನಾನೇ ನೋಡ್ಕೋತೀನಿ. ಹೀಗೆ ಮೇಘನ ಆ ಮಗುವನ್ನು ನೋಡಿಕೊಂಡು ಅಕ್ಕ ತಂಗಿಯನ್ನು ಓದಿಸ್ತಾ ಇದ್ರು. ಹೀಗೆ ಅವರಿಬ್ಬರು ಚೆನ್ನಾಗಿ ಓದಿ ಜೀವನದಲ್ಲಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ಸೆಟಲ್ ಆದ್ರು. ಆ ನಂತರ ಮೇಘನಾ ಟೀಚರಿಗೆ ಧನ್ಯವಾದ ಹೇಳಿದ್ರು. ರಾಮು ಫ್ರಂಟ್ ಬೆಂಚಲ್ಲಿ ಕೂತಿದ್ದ. ರಾಮು ತುಂಬಾ ಒಳ್ಳೆ ಹುಡುಗ. ಆವಾಗ ಅಷ್ಟೇ ಕ್ಲಾಸ್ ರೂಮಿಗೆ ಬಂದ ಟೀಚರ್ ರಾಮುವನ್ನು ನೋಡಿ, ಏಯ್, ನೀನೇನೋ ಮುಂದೆ ಬೆಂಚಲ್ ಕೂತಿದೀಯಾ, ಹೋಗಿ ಹಿಂದೆ ಬೆಂಚಲ್ ಕೂತ್ಕೋ ಹೋಗು. ಹೀಗೆ ತುಂಬಾ ಕೋಪದಿಂದ ಹೇಳಿದ್ಲು. ಆಗ ರಾಮು ಭಯದಿಂದ ಎದ್ದು ನಿಂತು, ಟೀಚರ್, ಹಿಂದೆ ಬೆಂಚಲ್ಲಿ ಕೂತ್ರೆ ನನಗೆ ಬೋರ್ಡ್ ಕಾಣೋದಿಲ್ಲ ಟೀಚರ್, ನಾನು ಇಲ್ಲೇ ಕೂತ್ಕೋತೀನಿ. ಹೀಗೆ ತುಂಬಾ ಭಯದಿಂದ ಹೇಳಿದ. ಆಗ ಗಾಯತ್ರಿ ಕೋಪದಿಂದ, ಏನೋ ನನ್ನ ಮಾತಿಗೆ ಎದುರುತ್ರ ಮಾತಾಡ್ತಾ ಇದೀಯಾ, ಮೊದ್ಲು ನೀನ್ ಇಲ್ಲಿಂದ ಎದ್ದೇಳು. ಟೀಚರ್ ರಾಮುವನ್ನು ಹೊಡೆದು ಹಿಂದೆ ಬೆಂಚಲ್ಲಿ ನಿಲ್ಸಿದ್ರು. ಈ ಕ್ಲಾಸ್ ಮುಗಿಯುವ ತನಕ ನೀನು ಕೆಳಗೆ ಇಳಿಬಾರ್ದು. ಹಾಗೆ ಹೇಳಿ ಗಾಯತ್ರಿ ಟೀಚರ್ ರಾಮು ಮೇಲೆ ದೊಡ್ಡ ಇರುವೆಗಳನ್ನು ಬಿಟ್ರು. ನೀನ್ ಮಾತ್ರ ಈ ಬೆಂಚ್ ಮೇಲೆ ಆ ಕಡೆ ಈ ಕಡೆ ತಿರುಗಿದ್ರೆ ನಿನ್ನ ಹೊರಗಡೆ ನಿಲ್ಸ್ತೀನಿ ನೋಡ್ಕೋ. ಪಾಪ ರಾಮು ಇರುವೆಗಳು ಕಚ್ಚಿದ್ರು ಕೂಡ ಆ ಕಡೆ ಈ ಕಡೆ ಅಲುಗಾಡದೆ ಹಾಗೇನೆ ನಿಂತಿದ್ದ. ಅದೇ ಕ್ಲಾಸ್ ರೂಮಲ್ಲಿ ಹಿಂದೆ ಬೆಂಚಲ್ಲಿ ಕೂತ್ಕೊಂಡು ಮೈತುಂಬ ಚಿನ್ನವನ್ನು ಹಾಕಿಕೊಂಡು ಕೈಯಲ್ಲಿ ವಾಚನ್ನು ಕಟ್ಟಿಕೊಂಡು ಕೂತಿದ್ದ ವಿಮಲನ್ನು ನೋಡಿ ಗಾಯತ್ರಿ ಟೀಚರ್, ಅಪ್ಪ ವಿಮಲ್, ಏನಪ್ಪ ಹಿಂದೆ ಬೆಂಚಲ್ ಕೂತ್ಕೊಂಡಿದ್ದೀಯಾ? ಹಿಂದೆ ಬೆಂಚಲ್ ಕೂತ್ಕೊಂಡ್ರೆ ನಾನ್ ಮಾತಾಡೋದು ಬರೆಯೋದೆಲ್ಲ ನಿನ್ಗೆ ಕೇಳಿಸುತ್ತಾ? ಬಾಪ ಮುಂದೆ ಬೆಂಚಲ್ ಕೂತ್ಕೋ ಬಾಬಾ. ಹೀಗೆ ವಿಮಲನ್ನು ತುಂಬಾ ಪ್ರೀತಿಯಿಂದ ಮುಂದೆ ಬೆಂಚಲ್ಲಿ ಕೂರ್ಸಿದ್ರು. ಇದನ್ನು ನೋಡಿದ ಅದೇ ಕ್ಲಾಸ್ ರೂಮಲ್ಲಿರುವ ನವ್ಯನಿಗೆ ಏನೂ ಅರ್ಥ ಆಗ್ಲಿಲ್ಲ. ಕ್ಲಾಸ್ ಮುಗಿದ ನಂತರ ನವ್ಯ ರಾಮುವಿನ ಬಳಿ ಹೋಗಿ, ರಾಮು, ನನಗೆ ಆ ಗಾಯತ್ರಿ ಟೀಚರ್ ಮಾಡಿರೋದು ಏನು ಕೂಡ ಅರ್ಥ ಆಗ್ತಾ ಇಲ್ಲ. ನೀನು ಮುಂದೆ ಕೂತಿದ್ದೆ, ನಿನ್ನ ಹಿಂದೆ ಕರ್ಕೊಂಡೋಗಿ ಕೂರ್ಸಿದ್ರು. ಆದ್ರೆ ವಿಮಲ್ ಹಿಂದೆ ಬೆಂಚಲ್ಲಿ ಕೂತಿದ್ದ, ಅವನ್ನ ಪ್ರೀತಿಯಿಂದ ಕರ್ಕೊಂಡ್ಬಂದ್ ಮುಂದೆ ಕೂರ್ಸಿದ್ರು, ಅವನ್ ಪ್ರಿನ್ಸಿಪಲ್ ಮಗನಾ? ಹಾಗೆ ಅಲ್ಲ ಕಾವ್ಯ, ನಿನಗೆ ಆ ಟೀಚರ್ ಬಗ್ಗೆ ಗೊತ್ತಿಲ್ಲ ಅಲ್ವಾ? ಆ ಟೀಚರಿಗೆ ನಮ್ಮ ಹಾಗೆ ಬಡ ಮಕ್ಳು ಅಂದ್ರೆ ಇಷ್ಟನೇ ಇಲ್ಲ. ನಾವು ಎಷ್ಟು ಚೆನ್ನಾಗಿ ಓದಿದ್ರು ನಮ್ನ ಹೊಡಿತಾನೇ ಇರ್ತಾರೆ. ಆದ್ರೆ ಆ ಮಕ್ಳು ಚೆನ್ನಾಗಿ ಓದದಿದ್ರು ಅವರಿಗೆ ಒಂದು ಮಾತು ಹೇಳೋದಿಲ್ಲ. ಅದೇನು ರಾಮು, ಇಲ್ಲಿ ಹಾಗೆಲ್ಲ ಇದೆಯಾ? ಹೌದು, ನೀನು ನಾಳೆಯಿಂದ ನೋಡ್ತೀಯ ನೋಡು.
ಮರುದಿನ ಗಾಯತ್ರಿ ಟೀಚರ್ ಸ್ವಲ್ಪ ಪೇಪರನ್ನು ತೆಗೆದುಕೊಂಡು ಕ್ಲಾಸ್ ರೂಮಿಗೆ ಬಂದ್ರು. ವೇಣು ಹಾಗೆ ಕರೆದ ತಕ್ಷಣ ವೇಣು ಮುಂದೆ ಬಂದ. ಮೂವತ್ತಕ್ಕೆ ಒಂದು ಮಾರ್ಕ್ ತಗೊಂಡಿದ್ದೀಯ ವೇಣು, ಹೀಗೆ ಓದಿದ್ರೆ ಹೇಗೆ ಪಾಸಾಗೋದು ಹೇಳು? ಮುಂದೆ ಬರುವ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆದು ಚೆನ್ನಾಗಿ ಮಾರ್ಕ್ಸ್ ತಗೋಬೇಕು, ಸರಿನಾ? ಆಯ್ತು ಟೀಚರ್. ವೆಣ್ಣಿಲಾ ಹಾಗೆ ಕರೆದ ತಕ್ಷಣ ವೆಣ್ಣಿಲಾ ಮುಂದೆ ಬಂದ್ಲು. ನಿನಗೆ ಮೂವತ್ತಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿದ್ದೀಯಾ, ಇದಕ್ಕೇನಾ ನೀನು ಕ್ಲಾಸ್ ರೂಮಿಗೆ ಬರೋದು? ಐದ್ ಮಾರ್ಕು ಎಲ್ಲಿಗೋಯ್ತು ಹೇಳು? ನೀನು ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರೋದಿಕ್ಕೆ ನಿನಗೆ ಎರಡು ಪೆಟ್ಟು ಕೊಡ್ತೀನಿ, ಕೈ ತೋರ್ಸು. ವೆಣ್ಣಿಲಾನ ಒಡಿಯಕ್ಕೆ ಟೀಚರ್ ದೊಡ್ಡ ಬೆತ್ತವನ್ನು ತೆಗೆದ್ರು. ಹಾಗೆ ಅವಳಿಗೆ ಕೈಯನ್ನು ನೀಡಲು ಹೇಳಿದ್ರು. ಅವಳು ಕೈಯನ್ನು ನೀಡಿ ತೋರಿಸುವಾಗ ಅವಳ ಕೈಯಲ್ಲಿ ಮೆಹಂದಿ ಹಾಕಿರುವುದನ್ನು ನೋಡಿ ಗಾಯತ್ರಿ ಟೀಚರಿಗೆ ತುಂಬಾ ಕೋಪ ಬಂತು. ನಿಮಗೆ ಎಲ್ಲ ಸರಿಯಾಗಿ ತಿನ್ನಕ್ಕೆ ಊಟ ಇಲ್ಲದಿದ್ರೂ ಕೈ ತುಂಬಾ ಮೆಹಂದಿ ಹಾಕೋಬೇಕಾ? ನಿಮ್ಮಂತವ್ರನ್ನ ಸೇರಿಸ್ತಾರಲ್ಲ, ಆ ಪ್ರಿನ್ಸಿಪಲ್ಗೆ ಹೇಳ್ಬೇಕು. ಹೀಗೆ ಆ ಟೀಚರ್ ಬಡ ಮಕ್ಕಳಿಗೆ ಎಷ್ಟು ಜಾಸ್ತಿ ಅಂಕ ಬಂದ್ರೂ ಕೂಡ ಅವ್ರನ್ನ ಹೊಡಿತಾನೇ ಇದ್ರು. ಹೀಗೆ ಆ ಕ್ಲಾಸ್ ರೂಮಲ್ಲಿರುವ ಶ್ರೀಮಂತ ಮಕ್ಕಳಿಗೆ ಎಷ್ಟು ಕಡಿಮೆ ಮಾರ್ಕ್ಸ್ ಬಂದ್ರೂ ಕೂಡ ಅವರನ್ನು ಏನೂ ಕೂಡ ಹೇಳ್ತಾ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳ ಬಳಿಕ, ಈ ಸಲ ಎಕ್ಸಾಮ್ ತುಂಬಾ ಟಫ್ ಆಗಿರುತ್ತೆ, ಎಲ್ಲರೂ ಚೆನ್ನಾಗಿ ಪ್ರಿಪೇರ್ ಆಗಿ ಬರ್ಬೇಕು. ಆಗ ಕ್ಲಾಸ್ ರೂಮಲ್ಲಿ ರಿಚ್ ಸ್ಟೂಡೆಂಟ್ ಆದ ಗೋಪಿ, ಲೇ, ಈ ಸಲ ಎಕ್ಸಾಮಲ್ಲಿ ಪಾಸಾಗದಿದ್ರೆ ನಮ್ ತಂದೆ ನನ್ನ ಹೇಗೆ ಹೊಡಿತಾರೋ ಏನೋ. ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ, ನಾವು ಟೀಚರಿಗೆ ಒಂದು ಒಳ್ಳೆ ರಿಂಗ್ ಕೊಡ್ಸಿ ಅವ್ರ ಜೊತೆ ಕ್ವಶನ್ ಪೇಪರ್ ಕೇಳೋಣ. ಹೀಗೆ ಕ್ಲಾಸ್ ರೂಮಲ್ಲಿರುವ ರಿಚ್ ಸ್ಟೂಡೆಂಟ್ ಎಲ್ಲ ಸೇರಿ ಆ ಟೀಚರಿಗೆ ಒಂದು ರಿಂಗನ್ನು ತೆಗೆದು ಆ ಟೀಚರನ್ನು ನೋಡಲು ಹೋದ್ರು. ಏನ್ ಮಕ್ಳೇ, ನನ್ನ ನೋಡಕ್ಕೆ ಇಷ್ಟು ದೂರ ಬಂದಿದ್ದೀರಾ? ಟೀಚರ್, ನಮಗೆ ನೀವಂದ್ರೆ ತುಂಬಾ ಇಷ್ಟ, ಅದಕ್ಕೇನೆ ನಿಮ್ಗೋಸ್ಕರ ಒಂದು ಸ್ಮಾಲ್ ಗಿಫ್ಟ್ನ ತಂದಿದ್ದೀವಿ, ನಿಮ್ಗೋಸ್ಕರ ರಿಂಗ್ನ ತಂದಿದ್ದೀವಿ ಟೀಚರ್. ಹೀಗೆ ಗಾಯತ್ರಿ ಟೀಚರ್ ಆ ರಿಂಗನ್ನು ನೋಡಿ ತುಂಬಾನೇ ಸಂತೋಷ ಪಡುತ್ತಾ, ವಾವ್, ಈ ರಿಂಗ್ ತುಂಬಾನೇ ಚೆನ್ನಾಗಿದೆ ಟೀಚರ್, ನೀವು ಈ ಸಲ ಕ್ವಶನ್ ಪೇಪರ್ ತುಂಬಾ ಟಫ್ ಆಗಿರುತ್ತೆ ಅಂತ ಹೇಳಿದ್ರಲ್ವಾ, ನೀವು ಏನ್ ತಿಳ್ಕೊಳ್ಳೋದಿದ್ರೆ ಆ ಕ್ವಶನ್ ಪೇಪರಲ್ಲಿ ಬರುವ ಕ್ವಶನ್ನ ನಮಗೆ ಹೇಳ್ತೀರಾ ಪ್ಲೀಸ್ ಟೀಚರ್? ಅದಕ್ಕೆ ಗಾಯತ್ರಿ ಟೀಚರ್, ನೀವಿದ್ನ ನನ್ ಜೊತೆ ಕೇಳ್ಬೇಕಾ ಹೇಳಿ? ನೀವೆಲ್ಲ ನನಗೆ ತುಂಬಾ ಇಷ್ಟವಾದ ಸ್ಟೂಡೆಂಟ್ಸ್, ನೀವೆಲ್ಲ ಹೋಗಿ ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ, ನಾನ್ ಬಂದು ಕ್ವಶನ್ನ ನಿಮ್ಗೆ ಹೇಳ್ತೀನಿ. ಹೀಗೆ ಮಕ್ಕಳೆಲ್ಲ ಅಲ್ಲಿಂದ ಹೊರಟೋದ್ರು. ಅವರಿಗೆ ಹೇಳಿದ ಹಾಗೆ ಗಾಯತ್ರಿ ಟೀಚರ್ ಕ್ಲಾಸ್ ರೂಮಿಗೆ ಹೋಗಿ ಅವರಿಗೆ ಕ್ವಶನ್ನ ಎಲ್ಲ ಹೇಳಿಕೊಟ್ರು. ಅದನ್ನೆಲ್ಲ ತಿಳಿದುಕೊಂಡ ಬಡ ವಿದ್ಯಾರ್ಥಿಗಳು ಗಾಯತ್ರಿ ಟೀಚರ್ ಬಳಿ ಹೋಗಿ, ಟೀಚರ್ ಟೀಚರ್, ನೀವು ಮಾಡೋದು ತುಂಬಾ ಅನ್ಯಾಯದ ಕೆಲಸ ಟೀಚರ್. ನೀವು ಅವರಿಗೆ ಬರುವಂತಹ ಕ್ವಶನ್ನ ಹೇಳಿಕೊಟ್ರೆ ನಮ್ಮಂತಹ ಸ್ಟೂಡೆಂಟ್ಸ್ಗಳು ಓದಿದ್ದು ಏನ್ ಪ್ರಯೋಜನ ಹೇಳಿ? ಅವರೇ ತಾನೇ ಒಳ್ಳೆ ಮಾರ್ಕ್ಸ್ ತಗೋತಾರೆ.
ಹೀಗೆ ಧೈರ್ಯ ಮಾಡ್ಕೊಂಡು ಟೀಚರ್ನ ಕೇಳಿದ್ರು. ಆಗ ಟೀಚರ್ ನಗುತ್ತಾ, ಏಯ್, ನೀವೆಲ್ಲ ಎಷ್ಟು ಚೆನ್ನಾಗಿ ಓದಿದ್ರು ಕೂಡ ಏನೋ ಒಂದು ಸಣ್ಣ ಪುಟ್ಟ ಕೆಲ್ಸವಾದ ಡ್ರೈವರ್ ಕೆಲ್ಸ ಅದು ಇದು ಅಂತ ಏನಾದ್ರೂ ಒಂದು ಕೆಲ್ಸ ಮಾತ್ರ ನಿಮ್ಮಿಂದ ಮಾಡಕ್ಕಾಗೋದು. ಆದ್ರೆ ಹಣ ಇರುವವರು ಸ್ವಲ್ಪ ಓದಿದ್ರು ಕೂಡ ಅವರಿಗೆ ಒಳ್ಳೆ ಕೆಲ್ಸ ಸಿಗುತ್ತೆ. ಅದ್ರಿಂದ ನನ್ ಮಾತ್ ಕೇಳಿ, ನೀವು ಇಲ್ಲಿ ಓದೋದಕ್ಕೆ ಬದ್ಲಾಗಿ ನಿಮ್ ತಂದೆ ತಾಯಿ ಜೊತೆ ಹೋಗಿ ಕೆಲ್ಸ ಮಾಡಿ. ಹೀಗೆ ಅವರನ್ನು ತುಂಬಾ ಅವಮಾನ ಮಾಡಿ ಮಾತಾಡಿದ್ರು. ಪಾಪ ಆ ಸ್ಟೂಡೆಂಟ್ಸ್ ತುಂಬಾನೇ ದುಃಖ ಪಟ್ಕೊಂಡು ಮನೆಗೆ ಹೋದ್ರು. ಒಂದು ದಿನ ಬಡ ವಿದ್ಯಾರ್ಥಿಗಳೆಲ್ಲ ಕ್ಲಾಸ್ ರೂಮಲ್ಲಿ ಕೂತಿದ್ರು. ಆ ದಿನ ಶ್ರೀಮಂತ ಮಕ್ಕಳು ಯಾರೂ ಕೂಡ ಕ್ಲಾಸಿಗೆ ಬರ್ಲಿಲ್ಲ. ಅದನ್ನು ನೋಡಿದ ಗಾಯತ್ರಿ ಟೀಚರ್, ಹರೇ, ಇವತ್ತು ನನ್ಗೆ ಇಷ್ಟವಾದ ಟೀಚರ್ ಯಾರೂ ಕೂಡ ಬಂದಿಲ್ವಾ? ಹಾಗಾದ್ರೆ ಯಾಕೆ ಇವತ್ತು ನಿಮ್ಗೆ ಪಾಠ ಮಾಡ್ಬೇಕು? ನೀವೆಲ್ಲ ಇವತ್ತು ಹೊರಟು ಮನೆಗೋಗಿ. ಟೀಚರ್, ಅದೇನು ಆ ಮಕ್ಳು ಬರದಿದ್ರೆ ನಮಗೆ ಯಾಕೆ ಪಾಠ ಮಾಡೋದಿಲ್ಲ? ಓಹೋ, ನಿನ್ಗೆ ಪಾಠ ಮಾಡ್ಬೇಕಾ? ಸರಿ ಇರು, ಪಾಠ ಮಾಡ್ತೀನಿ. ಹೀಗೆ ತನ್ನ ಪುಸ್ತಕವನ್ನು ಓಪನ್ ಮಾಡಿ ಪ್ರತಿಯೊಂದು ಮಕ್ಕಳನ್ನು ಕರೆದು ಅವರ ಬಳಿ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ಯಾವಾಗ ಅವರಿಗೆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಿಲ್ಲ ಅಂದಾಗ ಆ ಮಕ್ಕಳನ್ನು ಸರಿಯಾಗಿ ಒಡೆದು ಅವರ ಮೇಲೆ ಇದ್ದ ಕೋಪವನ್ನು ಆ ದಿನ ಸಂಪೂರ್ಣವಾಗಿ ತೀರಿಸ್ತಾ ಇದ್ರು. ಹೀಗೆ ಒಂದು ದಿನ ಗಾಯತ್ರಿ ಟೀಚರ್ ಶಾಲೆಗೆ ಬರುವ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಕೆಳಗೆ ಬಿದ್ದು ಜೀವಕ್ಕಾಗಿ ಹೋರಾಡ್ತಾ ಇದ್ರು. ತಲೆಯಲ್ಲಿ ರಕ್ತ ಬರ್ತಾ ಇತ್ತು. ಆ ಸಮಯದಲ್ಲಿ ಅಲ್ಲೇ ಹೋಗ್ತಿರುವ ರಿಚ್ ಸ್ಟೂಡೆಂಟ್ಗಳು ಅವರನ್ನು ನೋಡಿ, ಏಯ್, ಇವರು ನಮ್ಮ ಗಾಯತ್ರಿ ಟೀಚರ್ ಅಲ್ವಾ? ಆ ಹೌದು ಕಣೋ, ನಮ್ಮ ಗಾಯತ್ರಿ ಟೀಚರೇ ಆಕ್ಸಿಡೆಂಟ್ ಆಗಿದೆ. ಸರಿ ಬಾ, ನಾವು ಹೋಗೋಣ. ನಮಗೆ ಯಾಕೋ ಈ ತಲೆನೋವೆಲ್ಲ, ನನಗೆ ಹಾಸ್ಪಿಟ್ಲ್ ಅಂದ್ರೆ ಇಷ್ಟನೇ ಆಗಲ್ಲ. ಹೀಗೆ ಅವರು ಯಾರೂ ಕೂಡ ಗಾಯತ್ರಿ ಟೀಚರನ್ನು ನೋಡಿ ನೋಡದೆ ಹೋದ್ರು. ಹೀಗೆ ಅದೇ ದಾರಿಯಲ್ಲಿ ಬಂದ ಬಡ ವಿದ್ಯಾರ್ಥಿಗಳಾದ ನವ್ಯ ಮತ್ತು ರಾಮು ಆ ದಾರಿಯಲ್ಲಿ ಬರ್ತಾ, ಏಯ್, ಇದು ನಮ್ಮ ಗಾಯತ್ರಿ ಟೀಚರ್ ಆಕ್ಸಿಡೆಂಟ್ ಆಗಿದೆ. ರಾಮು ಬಾ, ಟೀಚರ್ ತಲೆಯಿಂದ ತುಂಬಾ ರಕ್ತ ಬರ್ತಿದೆ, ಬೇಗ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ಬಡ ಮಕ್ಕಳೆಲ್ಲ ಸೇರಿ ಗಾಯತ್ರಿ ಟೀಚರ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ತಲೆಯಲ್ಲಿ ರಕ್ತ ಬರ್ತಾನೇ ಇತ್ತು. ಅವರನ್ನು ನೋಡಿದ ಡಾಕ್ಟರ್, ಮಕ್ಕಳೇ, ಅವರ ಸಂಬಂಧಿಕರು ಯಾರಾದ್ರೂ ಬಂದಿದಾರಾ? ಯಾರೂ ಕೂಡ ಬಂದಿಲ್ಲ ಡಾಕ್ಟರ್, ಅವರು ನಮ್ಮ ಟೀಚರೇ, ನಮ್ ಜೊತೆ ಹೇಳಿ, ನಾವು ಅವ್ರನ್ನ ಕಾಪಾಡ್ತೀವಿ. ಹೀಗೆ ರಾಮು ಹೇಳಿದಾಗ ಎಲ್ಲ ಮಕ್ಕಳು ಜೋರಾಗಿ ನಾವು ಕೂಡ ನಮ್ಮ ಟೀಚರನ್ನು ಕಾಪಾಡ್ತೀವಿ ಅಂತ ಜೋರಾಗಿ ಹೇಳಿದ್ರು. ಮಕ್ಕಳೇ, ನಿಮ್ಮ ಟೀಚರ್ ತಲೆಯಲ್ಲಿ ದೊಡ್ಡದಾಗಿ ಆಪರೇಷನ್ ಮಾಡ್ಬೇಕು. ಆ ಆಪರೇಷನ್ಗೆ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ. ಇವಾಗ ಏನ್ ಮಾಡೋದು? ಒಂದು ಲಕ್ಷ ಅಂತ ಹೇಳಿದ ತಕ್ಷಣ ಮಕ್ಕಳೆಲ್ಲ ತುಂಬಾನೇ ಭಯಪಟ್ರು. ಆದ್ರೂ ಕೂಡ ಹೇಗಾದ್ರೂ ಒಂದು ಲಕ್ಷನ ರೆಡಿ ಮಾಡಿ ಟೀಚರನ್ನು ಕಾಪಾಡ್ತೀವಿ ಅಂತ, ಡಾಕ್ಟರ್, ನಾವೆಲ್ಲ ಹೇಗಾದ್ರೂ ಮಾಡಿ ಹಣವನ್ನು ತಗೊಂಬರ್ತೀವಿ.
ಹಾಗೆ ಹೇಳಿ ಅವರೆಲ್ಲ ಆ ದಿನ ಕ್ಲಾಸ್ ರೂಮಿಗೆ ಹೋದ್ರು. ಕ್ಲಾಸಿಗೆ ಹೋಗಿ ಎಲ್ಲ ಫ್ರೆಂಡ್ಸ್ ಜೊತೆ ನಡೆದ ವಿಚಾರವನ್ನು ಹೇಳಿದ್ರು. ನಮ್ಮ ಟೀಚರ್ಗೆ ಆಪರೇಷನ್ ಮಾಡ್ಬೇಕಂತೆ, ಅದಕ್ಕೆ ಒಂದು ಲಕ್ಷ ರೂಪಾಯಿ ಬೇಕಾಗುತ್ತೆ. ನಾಳೆ ನೀವು ಬರುವಾಗ ಹಣವನ್ನು ಹೇಗಾದ್ರೂ ಸ್ವಲ್ಪ ತಗೊಂಬನ್ನಿ, ನಾವು ಟೀಚರ್ನ ಕಾಪಾಡ್ಬೇಕು. ಹೀಗೆ ಆ ಮಕ್ಕಳು ಒಂದು ಲಕ್ಷ ರೂಪಾಯಿ ಹಣವನ್ನು ಶೇಖರಣೆ ಮಾಡಿ ಡಾಕ್ಟರ್ ಹತ್ರ ಕೊಟ್ರು. ಡಾಕ್ಟರ್ ಆ ಮಕ್ಕಳನ್ನು ನೋಡಿ, ಆ ಮಕ್ಕಳು ಟೀಚರ್ ಮೇಲೆ ಇಟ್ಟಿರುವ ಪ್ರೀತಿಯನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಹೀಗೆ ಟೀಚರಿಗೆ ಆಪರೇಷನ್ ಮಾಡಿದಾಗ ಅವರಿಗೆ ಪ್ರಜ್ಞೆ ಬಂತು. ಹಲೋ ಟೀಚರ್, ನೀವು ತುಂಬಾ ಪುಣ್ಯ ಮಾಡಿದವರು. ಇಂಥ ಮಕ್ಕಳಿಗೆ ನೀವು ಟೀಚರ್ ಆಗಿ ಸಿಕ್ಕಿದ್ದೀರಾ. ಈ ಮಕ್ಕಳು ಇಲ್ಲದಿದ್ರೆ ಇವತ್ತು ನಿಮ್ಮ ಪ್ರಾಣನೇ ಉಳಿದಿರದಿಲ್ಲ. ಹೀಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ರು. ಆವಾಗ ಆ ಟೀಚರಿಗೆ ಬುದ್ಧಿ ಬಂತು. ಆ ಟೀಚರ್ ಅವರ ಜೊತೆ ನಾನು ಹೇಗೆಲ್ಲ ಕೆಟ್ಟದಾಗಿ ವರ್ತನೆ ಮಾಡಿದ್ದೀನಿ ಅಂತ ಆಲೋಚನೆ ಮಾಡಿ, ಮಕ್ಳೇ, ನಾನ್ ನಿಮ್ಗೆ ತುಂಬಾನೇ ಕಷ್ಟ ಕೊಟ್ಟೆ, ಆದ್ರೆ ನೀವು ಅದನ್ನು ಯಾವುದನ್ನು ಮನ್ಸಲ್ಲಿ ಇಟ್ಕೊಳ್ದೆ ಇವತ್ ನನ್ನ ಕಾಪಾಡಿದ್ದೀರಾ. ನಿಮಗೆ ತುಂಬಾ ಧನ್ಯವಾದಗಳು. ಅಯ್ಯೋ ಟೀಚರ್, ಹಾಗೆ ಎಲ್ಲ ಹೇಳ್ಬೇಡಿ. ಪಾಠ ಹೇಳಿಕೊಡೋರು ನಮಗೆ ದೇವರು ಅಂತ ನಮ್ಮ ತಂದೆ ತಾಯಿ ಹೇಳಿದ್ದಾರೆ. ನೀವು ಎಷ್ಟು ನಮಗೆ ಹೊಡೆದ್ರು ಬಡಿದ್ರು ನೀವು ನಮ್ಮ ಟೀಚರ್. ಯಾಕೆ ಅಂದ್ರೆ ನೀವು ನಮಗೆ ವಿದ್ಯೆಯನ್ನು ಹೇಳಿಕೊಡುವ ಟೀಚರ್ ಅಲ್ವಾ, ಹಾಗೆ ಅಂತ ಹೇಳಿದ. ಆ ಮಾತನ್ನು ಕೇಳಿ ಗಾಯತ್ರಿ ತುಂಬಾನೇ ದುಃಖಪಟ್ಲು. ಹೀಗೆ ಅಂದಿನಿಂದ ತಾನು ಇಷ್ಟು ದಿನ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಆ ತಪ್ಪಿನ ಅರಿವಾಗಿ ಅಂದಿನಿಂದ ಎಲ್ಲಾ ಮಕ್ಕಳನ್ನು ಒಂದೇ ರೀತಿ ನೋಡಿ ಎಲ್ಲಾ ಮಕ್ಕಳಿಗೂ ತುಂಬಾ ಚೆನ್ನಾಗಿ ಪಾಠವನ್ನು ಮಾಡ್ತಾ ಇದ್ರು.